Working with Nagabharana sir, ನಮ್ಮ ತಂದೆ ಕೆಲಸ ಮಾಡಿರೋ ಒಬ್ರವರು. So and Jagapathi Babu and Kishore, I'm a very big fan, ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಖುಷಿ ಆಗುತ್ತೆ ದಟ್ ಅವನಿಗೆ ಈ ಥರ ಬ್ರೇಕ್ ಸಿಕ್ತು ಅಂತ. I am very thankful to Tarun, I am very thankful to the entire team and Puneeth sir. ನಿಜವಾಗ್ಲೂ he's a different vision of a director. So ತುಂಬ ಖುಷಿ ಆಗುತ್ತೆ. Very very happy for the team. ಪ್ರಿಯಾಂಕಂಗೆ ಒಳ್ಳೇದಾಗಲಿ, ರಾಣಂಗೆ ಒಳ್ಳೇದಾಗಲಿ, ಈ ಒಂದು ಏಳುಮಲೆ ತಂಡಕ್ಕೆ ತುಂಬ ಒಳ್ಳೇದಾಗಲಿ.
ಮೇಡಮ್, 2003ನಲ್ಲಿ ನಡೆದಂತ ಒಂದು ರಿಯಲ್ ಇನ್ಸಿಡೆಂಟ್, ಆ ಇನ್ಸಿಡೆಂಟ್ ಎಲ್ರಿಗೂ ಗೊತ್ತಿರುವಂತದ್ದು. ಆ ಇನ್ಸಿಡೆಂಟ್ ನಲ್ಲಿ ಒಂದು ಲವ್ ಸ್ಟೋರಿ ತರುವಂತದ್ದು ಅಷ್ಟು ಈಸಿ ಕೆಲಸ ಅಲ್ಲ.
ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನಿಸ್ತು ನನಗೆ. ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ 2003ಯಲ್ಲಿ ಒಂದು ರಾತ್ರಿಯಲ್ಲಿ ನಡೆದಿರೋ ಕತೆನ ಈ ಚಿತ್ರಕ್ಕೆ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋದರು. ಆ್ಯಂಡ್ I think ಅದೇ ಒಂದು ಹೈಲೈಟ್ ಅನ್ಸುತ್ತೆ ಸಿನಿಮಾ ಅಲ್ಲಿ. ಇಷ್ಟು ಇಷ್ಟು ಸೂಪರ್ಬಾಗಿ ಮಾಡಿರೋದು, ಇಷ್ಟು ಸೂಪರ್ಬಾಗಿ ಅದು ಬ್ಲೆಂಡ್ ಆಗಿ ಆಗಿರೋದು. I love it, super.
ಹೇಳ್ತಾ ಇದ್ರು ಮನೆಗೆ ಹೋದ್ಮೇಲೆ ನಿನ್ನೆ ಅತ್ರಿ ಅಂತ ಹೇಳಿ.
ನಿನ್ನೆ ರಾತ್ರಿ ಅಲ್ಲ, ಅಲ್ಲೇ ಅತ್ತೆ, ಬಟ್ ಆ ಒಂದು ರಿಯಾಕ್ಷನ್ ನೋಡಿ, ಅಂದ್ರೆ ಇವತ್ತು ಅತ್ತೆ.
ಮನೆಗೆ ಹೋದ್ಮೇಲೆ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳಿ. ಇವತ್ತು ಸೊನಾಲ್ ಮೇಡಮ್ ಹೇಳ್ತಾ ಇದ್ರು, ಬೈತಾ ಇದ್ರಿ ಚಿನ್ನಿಗೆ ಅಂತ ಹೇಳಿ, ನಿನ್ನಿಂದ ನಮ್ ತಮ್ಮ ಹಿಂಗ ಆದ ಇವತ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ ಇಲ್ಲ. ಇನ್ಫ್ಯಾಕ್ಟ್ ನಂಗೆ ಪ್ರಿಯಾಂಕಾ ತುಂಬಾ ಇಷ್ಟ ಆದ್ಲು ಸಿನಿಮಾ ಅಲ್ಲಿ. ಅವರಿಬ್ರದ್ದು ಬಾಂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮೊದಲನೇ ಬಾರಿ ಅವರಿಬ್ರು ಒಬ್ರಿಗೊಬ್ರು ನೋಡಿ ಕಣ್ಣೀರ್ ಹಾಕಿದಾಗ ಎಲ್ಲಾರ್ಗು ಕಣ್ಣೀರ್ ಬಂದೇ ಬರುತ್ತೆ.
Okay, as being audience, cinema ನೋಡಕ್ ಬರುವಂತ ಆಡಿಯನ್ಸ್ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಏಳುಮಲೆ?
ನನಗೆ ಒಂದು ಹೇಳ್ತೀನಿ, ಹೊಸಬ್ರಿಗೆ ಯಾವತ್ತೂ ನಮ್ಮ ಕರ್ನಾಟಕದ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಯಾವಾಗಲೂ ಕೈ ಹಿಡಿದು ಮುಂದೆ ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನನಗೂ ಅಷ್ಟೇ, ನಾನು ಮೊದಲನೇ ಬಾರಿ ಹೀರೋಯಿನ್ ಆದಾಗ ಮೊದಲನೇ ಮೂರ್ನಾಲ್ಕು ಚಿತ್ರ ತುಂಬಾ ಪ್ರೀತಿ ತೋರಿಸಿದ್ರು. ಅದೇ ತರಾನೇ ಈ ತಂಡಕ್ಕೂ ಪ್ರೀತಿ ತೋರಿಸಿ ಬನ್ನಿ. ಏಳುಮಲೆ ಎಲ್ಲರೂ ನೋಡಿ, ಎಲ್ಲರೂ ಇಷ್ಟಪಡ್ತೀರಾ. ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ. ಸೊ ದಯವಿಟ್ಟು ಎಲ್ಲರೂ ಬನ್ನಿ.
Cinema team
ಎಲ್ಲ ಬಂದ್ ನೋಡಿ, 100 ಡೇಸ್ ಓಡ್ಲಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ, ಖುಷಿ ಆಯ್ತು. ಮತ್ತೆ ಇನ್ನೊಂದೇನಂದ್ರೆ, ಆ ಮೂವಿ ನೋಡ್ತಾ ನೋಡ್ತಾ ಹಾರ್ಟ್ ಬೀಟ್ ಜೋರಾಗ್ತಾ ಇರುತ್ತೆ, ಆಮೇಲೆ ಸ್ಮೈಲ್ ಬರ್ತಾ ಇರುತ್ತೆ. ಯಾರು ತಲೆ ಕೆಡ್ಸ್ಕೋಬೇಡಿ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ತರುಣ್ ಸರ್ ನಡ್ಸ್ಕೊಟ್ಟಿದ್ದಾರೆ ಫಿಲಮು. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾನು ಒಬ್ಳು ಕಲಾವಿದೆ. ನನ್ಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ, ತುಂಬಾ ಚೆನ್ನಾಗಿದೆ ಫಿಲಮ್.
ಮ್ಯಾಮ್, ಸಿನಿಮಾ ಹೇಗೆ ಅನಿಸ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ. ಏಳುಮಲೆ ಸಿನಿಮಾ ನೋಡಿ, ಇವತ್ತು ರಿಲೀಸ್ ಆಗಿದೆ. ಅದರಲ್ಲಿ ನಾಯಕಿ ತಾಯಿ ಪಾತ್ರದಲ್ಲಿ ನಾನು ಮಾಡಿದ್ದೀನಿ. ಮತ್ತೆ ಲವ್ ಸ್ಟೋರಿ ಇರ್ಬೋದು, ಆದ್ರೂನು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಕತೆ.
ತುಂಬಾ ಅಂದ್ರೆ ಸೆಕೆಂಡ್ ಹಾಫ್ ಅಲ್ಲಂತೂ ಉಸಿರು ಬಿಗಿ ಹಿಡಿದು, ನಾನೇ ಉಸಿರು ಬಿಗಿ ಹಿಡಿದು ನೋಡಿದ್ದೀನಿ, ನನಗೆ ಭಯ ಆಗಿದೆ ಸಿನಿಮಾ ನೋಡಕ್ಕೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿ ಬಂದಿರೋಂಥ ಸಿನಿಮಾ ಇದು, ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾನ ನೋಡಿ ನಮ್ಮ ತಂಡಕ್ಕೆ ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊತೀನಿ.
ರಾಣಾನೇ ಅಲ್ಲ, ಪ್ರಿಯಾಂಕಾನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಬ್ರದು ತುಂಬಾ ಚೆನ್ನಾಗಿ, ಒಳ್ಳೆ ಜೋಡಿ ಅನ್ಬೋದು.
ಮೇಡಮ್, ಕಥೆನ ನಿಮ್ಮ ಹತ್ರ ಹಂಚ್ಕೊಂಡಿದ್ರೆ ಹೇಳಿದ್ರೆ ಫಸ್ಟ್ ಅಥವಾ ನಿಮಗೆ ಸಸ್ಪೆನ್ಸ್?
ಇಲ್ಲ, ನಾನೇ ಹೇಳಿದ್ದೆ, ಬೇಡ ಹೇಳ್ಬೇಡಿ, ಯಾರಿಗೂ ಹೇಳ್ಬೇಡಿ. ಅವರು ಯಾರಿಗೂ ಹೇಳ್ತಾ ಇರ್ಲಿಲ್ಲ. ಇಲ್ಲೇ ಇಲ್ಲಿ ಬಂದು ನೋಡೋದು ಚೆನ್ನಾಗಿರುತ್ತಲ್ವಾ?
ಓಕೆ ಮೇಡಮ್, ಹಸ್ಬೆಂಡಿಗೆ ವಿಜಿಲ್ ಹೊಡಿತಾ ಇದ್ರು ಸೀನ್ಗಳಿಗೆ, ಆಗ ಹೇಗೆ ಅನಿಸ್ತಾ ಇತ್ತು?
ತುಂಬಾ ಖುಷಿ. ಇದೇ ದಿನ ಕಾಯ್ತಾ ಇದ್ದೆ, ತುಂಬಾ ಖುಷಿ ಆಯ್ತು. Thank you. Please ಬಂದು ನೋಡಿ ಎಲ್ಲಾರು.
ಸ್ಕ್ರೀನ್ ಅಲ್ಲೇ ಕಾಣಿಸ್ತಾ ಇದ್ರ ಮೇಡಮ್?
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು.
ತಂಡ ಜೊತೆ ಸಿನಿಮಾ ನೋಡಿದ್ವಿ ಅಂಡ್ ಏಳುಮಲೆ ತಂಡ ಜೊತೆ ಸಿನಿಮಾ ನೋಡಿದ್ವಿ. ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು kannada ಸಿನಿಮಾ ನೋಡಿದೀನಿ ಅಂತ. ರಾಣಾ ಅವರು ಅವ್ರು ಎಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಂಗೆ ಇಬ್ಬರು ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ kannada ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಂದೇ ಸುಮ್ಮನೆ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ರೂ ಬನ್ನಿ, kannada ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ, ಏಳು ಮಲೆನ ನೋಡಿ, ನನಗೆ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
Sir, ನಿಮ್ಗೆ ಯಾವುದು ಸೀನ್ ಸರ್ ಎಮೋಷನ್ ಸರ್ ನಿಮ್ಗೆ?
ಅಯ್ಯೋ ಸರ್, ಒಂದಲ್ಲ ಎರಡಲ್ಲ, ತುಂಬಾ ಇಮೋಷನ್ಸ್ ಇದೆ. ಅಂಡ್ ಈ ತರ ಲವರ್ಸ್ ನ ನೋಡಿ ತುಂಬಾ ತುಂಬಾ ವರ್ಷಗಳಾಗಿತ್ತು ನಮ್ಮ kannada ಇಂಡಸ್ಟ್ರಿಯಲ್ಲಿ. ಈ ತರ ಒಂದು ಪ್ರೀತಿ ಇರೋ ಕತೆ ನೋಡಿ ತುಂಬಾ ವರ್ಷಗಳಾಗಿತ್ತು. ಅಂಡ್ ಅವ್ರು ಪಡೋ ಕಷ್ಟ ಇದೆ, ಆ ಕಷ್ಟನ ನೀವು ಸಿನಿಮಾ ಎಲ್ಲ ನೋಡ್ಬೇಕು. ಆ ಒಂದು ಪ್ರೀತಿನ ಪಡೆಯೋಕೆ ಪಡೋ ಕಷ್ಟ ಬಹಳ ಬಹಳ ಸುಂದರವಾಗಿ ತೋರಿಸ್ತಿದ್ದಾರೆ, ಬಹಳ ಚೆನ್ನಾಗಿ ತೋರಿಸ್ತಿದ್ದಾರೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅದು. ಸೊ ಅಂಡ್ ಪುನೀತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ ಮಾಧವನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ. ಆ ಪ್ರೀತಿ ಸಿಗುತ್ತಾ ಇಲ್ವೋ ನೀವು ಸಿನಿಮಾಲ್ಲೇ ನೋಡ್ಬೇಕು. ಅಭಿಮಾನಿಗಳು ಬಂದು ಸಿನಿಮಾಲ್ಲೇ ನೋಡ್ಬೇಕು.
ಕೆಳಗಡೆ ಕೆಳಗಡೆ.
ಮಾತಾಡಿ ಮಾತಾಡಿ ಸರ್.
ಏನಪ್ಪ, ನೀವೇನ ಕೇಳ್ಬೇಕು, ನೀನ್ ಹೇಳ್ಬೇಕು ಹೇಳು.
ಸರ್, ಹೇಗೆ ಅನಿಸ್ತು ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಜೊತೆ?
ಖುಷಿ ಇದೆ ನಮಗೆ. ಮೈಸೂರು ನೋಡಿದಾಗಲೂ ಟ್ರೆಮೆಂಡಸ್ ಎಕ್ಸ್ಪೀರಿಯನ್ಸ್. ನಿನ್ನೆ ನಮ್ಗೆ ಬೆಂಗಳೂರಿನೆಲ್ಲ ಒನ್ ಶೋ ಅಂತ ಅನ್ಕೊಂಡು ಶುರು ಮಾಡಿದ್ದು, ಅದು ಸುಮಾರು ಕಡೆ ಪೇಯ್ಡ್ ಪ್ರೀಮಿಯರ್ಸ್ ಆಯ್ತು ನಮಗೆ. ಎಲ್ಲಾ ಕಡೆ ಯುನಾನಿಮಸ್ ಒಂದೇ ರೆಸ್ಪಾನ್ಸ್ ಬರ್ತಾ ಇರೋದು. ಯೂಶಲ್ ಆಗಿ ಒಂದು ಸಿನಿಮಾಗೆ ಚೆನ್ನಾಗಿದೆ ಅನ್ನೋ ತರದ ಒಂದು ಟಾಕ್ ಬರೋದು ಸಹಜ, ಬಟ್ ತುಂಬಾ ಚೆನ್ನಾಗಿದೆ, ಇದನ್ನ ಮಸ್ಟ್ ವಾಚ್ ಅಥವಾ one of the best films ಅಂತ ಹೇಳೋದು ನಾವು ಇವಾಗ ಏನ್ ಕಮೆಂಟ್ಸ್ ನೋಡ್ತಾ ಇದೀವಿ, ಅದನ್ನ ನೋಡ್ತಾ ಇದ್ರೆ ಅನಿಸ್ತಾ ಇದೆ. ಪ್ರೆಸ್ ತುಂಬಾ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ. They're all very happy.
And crowd enjoy ಮಾಡ್ತಾ ಇರೋದು ನಮಗೆ ಎಲ್ಲಾ ಕಡೆನೂ. ಅಂದ್ರೆ ನಾನು ತುಂಬಾ ದಿವಸ ಇದೆ ಇವಾಗ ಮಾಸು ಫೈಟ್ಗಳಿಗೆಲ್ಲ ಎಂಜಾಯ್ ಮಾಡೋದು ನೋಡಿದೀನಿ. ಬಟ್ ಈ ಸಿನಿಮಾ ನೀವೆಲ್ಲ ನೋಡ್ತಾ ಇದ್ದೀರಾ, ವಿಸಿಲ್ ಹೊಡಿಯೋದು, ಚಪ್ಪಾಳೆ ಹೊಡಿಯೋದು, ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿಯೋದು, ಇದೆಲ್ಲಾನು ತುಂಬಾ ವೆರಿ ವೆರಿ ಹಾರ್ಟ್ ಟಚಿಂಗ್ ಅಂತ ಅನಿಸ್ತಾ ಇದೆ. ಸೊ ಅದೊಂದು ಅದ್ಭುತವಾದ ಪ್ರತಿಕ್ರಿಯೆ ನಮಗೆ. ಸೊ ನನ್ನೆಲ್ಲಾ ಪ್ರೇಕ್ಷಕರು ಎಲ್ಲ ಬಂದು ನೋಡಿರೋ ಎಲ್ಲರಿಗೂ ನನ್ನ ಕಡೆಯಿಂದ thanks ಹೇಳಕ್ ಇಷ್ಟಪಡ್ತೀನಿ. Thank you so much.
Sir, Tarun ಅವರ ಸಿನಿಮಾ ಕರಿಯರ್ ನಲ್ಲಿ ನಮ್ಮ ನೇಟಿವಿಟಿನ ಬಿಟ್ಕೊಟ್ಟಿಲ್ಲ.
Sir, Rakshita madam.
ಆ ಒಂದು ಲಿಸ್ಟ್ಗೆ ಏಳು ಮಲೆನೂ ಕೂಡ ಸೇರ್ತಾ ಇದೆ. ರೀಸೆಂಟ್ ಸಿನಿಮಾದಲ್ಲೂ kannada ಮಣ್ಣಿನ ಕಥೆನ ನಾವು ಮಾಡಿದ್ರೆ ಖಂಡಿತವಾಗ್ಲೂ ಓಡುತ್ತೆ ಅಂತಿದ್ರೆ ಅದೇ ಲಿಸ್ಟ್ಗೆ ಇದು ಸೇರ್ತಾ ಇದೆ. ಹೇಗ್ ಸೆಲೆಕ್ಟ್ ಮಾಡಿದ್ರಿ ಈ
ಹೌದು, ಇಲ್ಲ, ಇವಾಗ ಎಲ್ಲಾ ಕಡೆನೂ ಅದು ಅದು ಅದೇ ಓಡ್ತಾ ಇರೋದು. ನಮ್ಗೆ ಜನಕ್ಕೆ ಕನೆಕ್ಟ್ ಆಗುವಂತ ಸಿನಿಮಾಗಳೇ ಮಾಡ್ಬೇಕು. ಅದ್ರಲ್ಲೂ ನೇಟಿವಿಟಿ ಇರುವಂತ ಸ್ಕ್ರಿಪ್ಟ್ಗಳು ಮಾಡಿದಾಗ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಸೊ ಅದೇ ಪ್ರಯತ್ನದಲ್ಲಿ ಪುನೀತ್ ಅವ್ರು ಬಂದೊಂದು ಅದ್ಭುತವಾದ ಒಂದು ಪ್ಲಾಟ್ ಹೇಳಿದಾಗ ನನಗೂ ಎಕ್ಸೈಟ್ ಆಗಿದೆ ಅದೇನೆ, ಜನ ಇಷ್ಟಪಡ್ತಾರೆ ಇದು ಅಂತ ತುಂಬಾ ಅನ್ಸಿತ್ತು. ಹಾಗಾಗಿ ಒಂದು ತಂಡನ ಕಟ್ಕೊಂಡು ಈ ಸಿನಿಮಾನ ಮಾಡಿದ್ದು. ಇವತ್ತು ಏನ್ ಪ್ರತಿಕ್ರಿಯೆ ಸಿಗ್ತಾ ಇದೆ ಅದು ಬಹಳನೇ ಖುಷಿ ಆಗ್ತದೆ. ಅಂದ್ರೆ ನಮ್ ಜನ ಒಳ್ಳೆ ಕಂಟೆಂಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ಸಪೋರ್ಟ್ ಮಾಡ್ತಾರೆ, ಅದನ್ನ ಎಂಜಾಯ್ ಮಾಡ್ತಾರೆ. ಅದಕ್ಕೆ ಸ್ಟಾರ್ ಕ್ಯಾಸ್ಟ್ ಇನ್ನೊಂದು ಯಾವ್ದನ್ನೂ ಅದನ್ನ ತಲೆ ಇಟ್ಕೊಳ್ದೇನೆ ಒಂದ್ ಒಳ್ಳೆ ಕಾಂಟೆಂಟ್ ಇತ್ತು, ಅದು 2 ಗಂಟೆಗೆ ಅದು ವರ್ತಿದೆ ಅಂತಂದ್ರೆ 100% ಅದಕ್ಕೆ ಕೈ ಹಿಡಿತಾರೆ ಅನ್ನೋದಕ್ಕೆ ಅದಾಗೆ ಮತ್ತೆ ಪ್ರೂವ್ ಆಗಿದೆ ನಮ್ಗೆ ಅಷ್ಟೇ.
ಆಡಿಯನ್ಸ್ ಪರವಾಗಿ thank you sir, because Tarun creative ಇದೆ, ಕ್ರಿಯೇಟಿವ್ಸ್ ಇದೆ ಅಂದ್ರೆ ಅಲ್ಲಿ ಒಂದು ಒಳ್ಳೆ ಸಿನಿಮಾ ಇರುತ್ತೆ ಅನ್ನೋದನ್ನ ಮತ್ತೊಂದ್ಸಲ ಪ್ರೂವ್ ಮಾಡಿರೋದಕ್ಕೆ.
ಇಲ್ಲ, ನಾನು ಒಬ್ಬ ಆಡಿಯನ್, ನಾನು ಸಿನಿಮಾ ಮಾಡ್ಲಿ ಅಥವಾ ಏನ್ ಕತೆ ಕೇಳ್ತಾ ಇರ್ಲಿ, ಕ್ರಿಯೇಟಿವ್ ಹೆಡ್ ಆಗಿ ಮಾಡಿರ್ಲಿ, ಪ್ರೊಡ್ಯೂಸ್ ಮಾಡ್ಲಿ, ಏನ್ ಮಾಡಿದ್ರು ನಾನ್ ಫಸ್ಟ್ ಒಬ್ಬ ಆಡಿಯನ್. ನನಗೆ ನಾನು ಏನ್ ಕತೆ ಕೇಳ್ಬೇಕಾದ್ರೆ ನಾನು ಒಬ್ಬ ಆಡಿಯನ್ ಆಗಿ ಕೇಳಿರೋದು ಇವತ್ತಿನವರೆಗೂ. ನಾನು ಸಿನಿಮಾ ಮಾಡ್ಬೇಕಾದ್ರೆ ಹಂಗೆ ನೋಡಿರ್ತೀನಿ. ಸೊ ಪರ್ದೆಯಿಂದ ಆ ಕಡೆ ಕುತ್ಕೊಂಡು ಅವ್ನಿಗೆ ಏನ್ ಎಕ್ಸ್ಪೀರಿಯನ್ಸ್ ಸಿಗ್ಬೇಕು ಅಂತ ಇರುತ್ತೋ ಅದನ್ನೇ ನಾನೊಬ್ಬ ಮೇಕರ್ ಆಗಿ ಕೂಡ ನಾನು ಟ್ರೈ ಮಾಡೋದು. ಹಾಗಾಗಿ ನಿಮ್ಮನ್ನ ನಾನು ರೆಪ್ರೆಸೆಂಟ್ ಮಾಡೇನೆ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆಲ್ಲ ಇಷ್ಟ ಆಗ್ತಿರೋದು ನನಗೆ ತುಂಬಾ ಖುಷಿ ಆಗುತ್ತೆ. Thank you so much.
Sir, Rakshita madam ಏನ್ ಹೇಳಿದ್ರು ಸಿನಿಮಾ ನೋಡ್ಬಿಟ್ಟು? ರಕ್ಷಿತಾ ಮೇಡಮ್ ಏನ್ ಹೇಳಿದ್ರು?
Rakshita madam ತುಂಬಾ ಖುಷಿ ಪಟ್ಟರು. ನಿನ್ನೇನು ನೋಡಿದ್ರು, ಬಟ್ ಅಗೇನ್ ನಾವು ಸಿಂಗಲ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕು ಅಂತ ಬಂದ್ರು. ಅವ್ರು ಮತ್ತೇನು ನಾನೇ ನೋಡ್ತಾ ಇದ್ದೆ, ಅವ್ರು ಎಮೋಷನಲ್ ಆಗಿದ್ರು, ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರು. ಸೊ ಅದು ಅಂದ್ರೆ ರಿಪೀಟ್ ವ್ಯಾಲ್ಯೂ ಇದೆ ಸಿನಿಮಾಗೆ ಅಂತ ಅನ್ಸುತ್ತೆ ನಿಮಗೆ. ಅದನ್ನೇ ಅವ್ರು ಹೇಳಿದ್ರು. ತರುಣ್ ಅದು 2 ಸತಿ ನೋಡಿದ್ರು, 3 ಸತಿ ನೋಡಿದ್ರು ನಮ್ಗೆ ಅದು ಬೋರ್ ಆಗ್ತಾ ಇಲ್ಲ, ಥ್ರಿಲ್ ಅದು ಹಂಗೆ ನಮ್ಗೆ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಂತ. So she is also very happy.
Sir, direction ಅಲ್ಲಿ ಚಿನ್ನ ಮುಟ್ತಾ ಇದ್ರಿ, ಏಳು ಮಲೆಯಲ್ಲಿ ಡೈಮಂಡ್ ಮುಟ್ಬಿಟ್ಟಿದ್ದೀರಾ ಸರ್.
ಇಲ್ಲ brother, ಒಳ್ಳೆ ಒಳ್ಳೆ ಕಂಟೆಂಟ್ ಅಷ್ಟೇ, ಒಳ್ಳೆ ಕಂಟೆಂಟ್.
Sir, Kaatera release ಆದ
ಅದ್ ನಾನು ಸಿನಿಮಾ ನಾನು ಡೈರೆಕ್ಟ್ ಮಾಡ್ಬೇಕಾದ್ರೂ ಅಷ್ಟೇ, ಪ್ರೊಡ್ಯೂಸ್ ಮಾಡ್ಬೇಕಾದ್ರೂ ಅದೇ ಹೇಳಿದೆ, ನಾನು ಆಡಿಯನ್ಸ್ ತರನೇ ನೋಡ್ತೀನಿ. ಇದು ನಾವು ಚೆನ್ನಾಗಾಗತ್ತೆ ಅಂತ ನಮಗೂ ಒಂದು ಆಸೆ ಇತ್ತು, ಈ ಸಿನಿಮಾ ಚೆನ್ನಾಗ್ ಆಗತ್ತೆ ಅಂತ. ಬಟ್ ಈ ರೇಂಜ್ಗೆ ಒಂದು ಪ್ರತಿಕ್ರಿಯೆ ಸಿಗುತ್ತೆ, ಇಷ್ಟು ಅಪ್ರಿಷಿಯೇಷನ್ ಸಿಗುತ್ತೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ನಿಮ್ ತರ ಅದು ಚಿನ್ನದ ಗಣಿನೋ ಡೈಮಂಡ್ ಗಣಿನೋ ಅದು ಯಾವ್ದೋ ಒಳ್ಳೆ ಸಿನಿಮಾ ಆಗ್ಬೇಕು ನಮ್ ಬ್ಯಾನರ್ ಇಂದ, ಜನಕ್ಕೆ ಎಕ್ಸ್ಪೆಕ್ಟೇಷನ್ ಏನಿದೆ ಅದು ಮುಟ್ಬೇಕು ಅನ್ನೋದೊಂದೇ ನನಗೆ ಆಸೆ ಯಾವಾಗಲೂ.
ಸರ್, ಕಾಟ ರಿಲೀಸ್ ಆದಾಗ BMW BMW.
ಇವಾಗ ಯಾಕಾರು ಸರ್ ಆಗುತ್ತೆ.
ನಮಗೂ ಖುಷಿನೇ ಸರ್, ಅದಕ್ಕೆ ನೀವು ಚೆನ್ನಾಗಿದ್ರೆ ನಮಗೂ ಖುಷಿನೇ.
ಏನ್ ನಾನು ಯಾವ್ದು ನನ್ನ ಲೈಫಲ್ಲಿ ಆ ಥರದ್ದೆಲ್ಲ ಪ್ಲಾನ್ ಮಾಡಿಲ್ಲ ಬ್ರದರ್. ಇದೆ ಎಲ್ಲಾನು ದೇವ್ರು ಯಾವಾಗ ಯಾವಾಗ ಏನೇನ್ ಕೊಟ್ಟಿದ್ದಾನೆ ಅದನ್ನೇ ನಾನು ಕಣ್ಣಿಗೆ ಹೊತ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಪಲ್ಸರ್ ಬೈಕ್ ಇದ್ದಾಗಲೂ ನಾನು ಅಷ್ಟೇ ಖುಷಿಯಾಗಿದ್ದೆ, ನನಗೆ BMW ಬಂದ್ರು ಅಷ್ಟೇ ಖುಷಿಯಾಗಿರ್ತೀನಿ ನಾನು. ನನಗೆ ಅದು ಲೈಫಲ್ಲಿ ಅದು ಏನು ಚೇಂಜ್ ಮಾಡಲ್ಲ. ನನಗೆ ಸಿನಿಮಾ ಮೇಲಿರೋ ಪ್ರೀತಿಗೆ ನಾನು ಅದಕ್ಕೇನು ನ್ಯಾಯ ಒದಗಿಸ್ಬೇಕು ಅದನ್ನೇ ಮಾಡ್ತೀನಿ ಹೊರತು ಇದೆಲ್ಲ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಮೇಲೆ ನನಗೆ ಯಾವ್ದು ಅಂತದೇನು ಗ್ರೇಟ್ ಆಸೆಗಳಿಲ್ಲ. Thank you, thank you, thank you.
Thank you sir, all the best sir.
Thank you ನಿಮ್ಮೆಲ್ಲ. ಇವಾಗ ಸದ್ಯಕ್ಕೆ ನಾವೆಲ್ಲರೂ ಇವತ್ತವರೆಗೂ ಮಾತಾಡಿದ್ವಿ ಪ್ರಮೋಷನ್ ಅನ್ಕೊಂಡು, ನಮ್ ನಿರ್ದೇಶಕರು ಮಾತಾಡ್ತಾರೆ. ಯಾಕಂದ್ರೆ ಇವತ್ತು ಒಳ್ಳೆ ರೆಸ್ಪಾನ್ಸ್ ಬಂದಿರೋದು ನಮ್ ನಿರ್ದೇಶಕರಿಂದಾನೆ.
ಇಲ್ಲ, ಏನಿಲ್ಲ, ಎಲ್ಲರ ಪ್ರಯತ್ನಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇದು ನಾವು ಗೆದ್ದಿದೀವಿ ಅನ್ನೋದಕ್ಕಿಂತ ಒಂದು ಸ್ಟ್ರಾಂಗ್ ಕತೆ ಇತ್ತು ಅಂದ್ರೆ ಅದಕ್ಕೆ ಯಾವಾಗ್ಲೂ ಗೆಲುವು ಇದ್ದೇ ಇರುತ್ತೆ. ಆ ಕತೆಗೆ ನಾವೆಲ್ಲರೂ ನೆಪ ಮಾತ್ರ ಅಷ್ಟೇ. ಇವ್ರು ಆರ್ಟಿಸ್ಟ್ ಆಗಿರ್ಬೋದು, ನಾವು ಡೈರೆಕ್ಟರ್ ಆಗಿರ್ಬೋದು, ಇನ್ನೊಬ್ರು ದುಡ್ಡು ಹಾಕೋರು ಇರ್ಬೋದು, ಎಲ್ಲರೂ ನೆಪ ಮಾತ್ರ. ಕತೆ ಒಂದೇ ಆಡಿಯನ್ಸ್ ಜೊತೆ ಕನೆಕ್ಟ್ ಆಗೋದು ಯಾವಾಗ್ಲೂ. ಇವತ್ತು ಆ ಕತೆ ಕನೆಕ್ಟ್ ಆಗಿದೆ, ಅದು ರೀಚ್ ಆಗಿದೆ ಅಂತ ಅನ್ಕೋತೀವಿ. ಎಲ್ರು ನೀವು ನಿಮ್ ಸಹಿತ ಎಲ್ರು ಜನ ಎಂಟೈರ್ ಕರ್ನಾಟಕ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಖುಷಿ ಆಗ್ತಿದೆ. ಇವತ್ತು ಟೀಚರ್ಸ್ ಡೇ ಆಗಿರೋದ್ರಿಂದ ನನಗೆ ಅಕ್ಷರ ಕಲ್ಸ್ಕೊಟ್ಟಂತ ಗುರುಗಳಿಂದ ಹಿಡಿದು ನನಗೆ ಕೆಲಸ ಕಲ್ಸ್ಕೊಟ್ಟ ಗುರುಗಳು ಎಲ್ಲರೂ ಇವತ್ತು ನನಗೆ ನೆನಪಾಗ್ತಿದ್ದಾರೆ. ಅವರೆಲ್ರಿಗೂ ಇದೊಂದು ಸಕ್ಸಸ್ ನ ಅರ್ಪಣೆ ಮಾಡ್ತಾ ಇದ್ದೀನಿ. Thank you.
Yes.
Centre ಬನ್ನಿ.
ಸೊ ಈಗಾಗಲೇ ನಿನ್ನೆ ಮೊನ್ನೆ ಎಲ್ಲ ಪ್ರೀಮಿಯರ್ ಶೋಗಳಾಯ್ತು, ಇವಾಗ ನಮ್ಮ ಬೆಳಗಿನ ಶೋನು ಆಯ್ತು. ಅಫ್ಕೋರ್ಸ್ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಸಿನಿಮಾಗೆ. ಅದಕ್ಕೆ ನಾನು ಫಸ್ಟ್ ನಮ್ಮ ನಿರ್ದೇಶಕರಿಗೆ ಹೇಳಿದ್ ಮಾತಾಡಕ್ಕೆ, because ಅವ್ರು ಮಾಡಿರೋ ಇದು, ಅವ್ರು ಹೇಳಿದ್ರು ಇಲ್ಲ ಕತೆಗೆ ಎಲ್ಲರೂ ಕನೆಕ್ಟ್ ಆಗಿ ಕತೆನೂ ನೀವೇ ಮಾಡಿಲ್ಲ ಸರ್.
ಹೌದು ಸರ್,
ಸೊ ಬೇಸಿಕ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ, ಪಾಸಿಟಿವ್ ಆಗಿ ಎಲ್ಲರೂ ತುಂಬಾ ಒಳ್ಳೆ ಮಾತುಗಳು ಹೇಳ್ತಾ ಇದ್ದಾರೆ, ತುಂಬಾ ಖುಷಿ ಇದೆ. ಇದೇ ರೀತಿ ಎಲ್ಲರೂ ದಯವಿಟ್ಟು ನಿಮ್ಗೂ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ ಇಲ್ಲಿ, ಇದೇ ರೀತಿ ನಮ್ಮ ಸಿನಿಮಾನ ಇನ್ನೂ ಸ್ಪ್ರೆಡ್ ಮಾಡಿ, ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇರೋದು. ಆ್ಯಂಡ್ ಪ್ಲೀಸ್ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೋಡಿ, ನಿಮ್ಗೆ 100% ಇದು ಕನೆಕ್ಟ್ ಆಗೇ ಆಗುತ್ತೆ. ನೋಡಿ ಈ ಸಿನಿಮಾನ, ಆಮೇಲೆ ನೀವೇ ಹೇಳ್ಬೇಕು. Thank you.
Chinni madam ಮಾತಾಡೋದು.
ಚಿನ್ನಿ ಮೇಡಮ್
ಹೆಂಗಿದೆ?
ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತಾರಲ್ಲ, ಸೊ ಹಾಗೆ ಮಹಾನಟಿ ಅಂಡ್ ಏಳುಮಲೆ ಚಿತ್ರ ಎರಡು ಕೂಡ ನನಗೆ ಪಾಠಶಾಲೆ ಆಗಿತ್ತು. ಅಂಡ್ ನಮ್ಮ ಗುರುಗಳು ಪುನೀತ್ ಸರ್ ಅಂಡ್ ತರುಣ್ ಸರ್ ಎಲ್ಲರೂ ನನಗೆ ಗುರುಗಳಾಗಿ ಟೀಚ್ ಮಾಡಿದ್ದಾರೆ. ಅಂಡ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಸಿನಿಮಾದಲ್ಲಿ. ಅಂಡ್ ಇವತ್ತು ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ದೊಡ್ಡ ಮಟ್ಟಿಗೆ ರೆಸ್ಪಾನ್ಸ್ ಬರುತ್ತೆ. ಅಂಡ್ ಒಳ್ಳೆ ತುಂಬ ಇಷ್ಟಪಟ್ಟಿದ್ದಾರೆ ಪ್ರತಿಯೊಂದು ಕೂಡ. ಸೊ ಎಲ್ಲರೂ ನೋಡಬೇಕು ಈ ಸಿನಿಮಾ ಅಂತ ಕೇಳ್ಕೊಳ್ತೀನಿ. ಅಂಡ್ ಯಾ, ಇವತ್ತಿಂದ ನಮ್ಮ ಸಿನಿಮಾ ಬರ್ತಾ ಇದೆ ಏಳುಮಲೆ. ಸೊ ಪ್ಲೀಸ್ ಎಲ್ರೂ ನಿಮ್ಮ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿ ಅಂತ ಕೇಳ್ತೀನಿ.
ಹರೀಶ್ ಸರ್, ಹರೀಶ್ ಸರ್ ಹೇಳಿ.
ಇಲ್ಲ, ನಂದೊಂದು ಮೀಡಿಯಾದವ್ರಿಗೆ, ಅಂದ್ರೆ ಮಾಧ್ಯಮ ಅನ್ನೋದು ಸಿನಿಮಾ ಪ್ರಮೋಟ್ ಮಾಡೋದು ಅಂದ್ರೆ ನೀವು kannada ಇಂಡಸ್ಟ್ರಿನ ಸಪೋರ್ಟ್ ಮಾಡೋ ಥರದ್ದು ಇರುತ್ತೆ. ಅದಲ್ಲದೇನು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗಳು ಏನಿರುತ್ತೆ ಅದಲ್ಲೂ ಅಲ್ಲದೆ ನಿಮ್ಮೆಲ್ರಿಗೂ ಪರ್ಸ್ನಲಿ ಇದೊಂದು ಒಳ್ಳೆ ಸಿನಿಮಾ, ಇದೊಂದು ಇಂಡಸ್ಟ್ರಿಗೆ ಮಾದರಿ ಆಗುತ್ತೆ. ಇದರಿಂದ ಇನ್ನೂ ಹೊಸ ಹೊಸಬ್ರು ಹೊಸ ಹೊಸ ಕಥೆಗಳು ಬರೋ ಥರ ಪ್ರಯತ್ನ ಇದೆ ಅಂತ ಅನ್ಸಿದ್ರೆ ಎಲ್ಲರೂ ಪರ್ಸ್ನಲ್ ಏನದು ಆಸಕ್ತಿ ತಗೊಂಡು ದಯವಿಟ್ಟು ಜನಗಳಿಗೆ ತಲುಪಿಸುವಂತ ಒಂದು ಪ್ರಯತ್ನ ಮಾಡ್ಕೊಡಿ. ಇದರಿಂದ ಮಾಧ್ಯಮ ಮತ್ತೆ ಸಿನಿಮಾಗಿರುವಂತ ಒಂದು ಸಂಬಂಧ ಇನ್ನೂ ಗಟ್ಟಿ ಆಗುತ್ತೆ. ನೀವು ತಲುಪಿಸೋದ್ರಿಂದನೇ ನಾವು ಇನ್ನೂ ಜನಕ್ಕೆ ತಲುಪೋಕ್ ಸಾಧ್ಯ ಅಂತ ನಿಮ್ಗೆ ಹತ್ರ ಕೇಳ್ಕೊತೀನಿ. Thank you.
As audience ಆಗಿ ಕುತ್ಕೊಂಡು ನೋಡಿದೀವಿ ಇವತ್ತು, amazing experience, super sir.
Love you Chinni.
Yelumale cinema second time ನೋಡ್ತಿರೋದು ಇವತ್ತು. ಅಷ್ಟೇ ಥ್ರಿಲ್ ಕೊಡ್ತು, ಆ ಸಸ್ಪೆನ್ಸ್ ಎಲ್ಲ ಅಷ್ಟೇ ಥ್ರಿಲ್ ಕೊಡ್ತು, ಅಷ್ಟೇ ಸಿನಿಮಾನ ಎಂಜಾಯ್ ಮಾಡಿದೀವಿ.
ಏ ಅಣ್ಣ, ಮೊಬೈಲ್ ಹಿಂದೆ ತಗೊಳ್ಳೋಣ.
ಮತ್ತೆ ಇವತ್ತು ಅಳು ಬಂತು. And first of all, I have to talk about this pair, Rana and Priyanka. ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಆಕ್ಚುಲಿ ತರುಣ್ ಅವ್ರು ಪ್ರಿಯಾಂಕಾ ಬಗ್ಗೆ ಅಂತೂ ಹೇಳೇ ಹೇಳಿರ್ತಾರೆ. ಮಹಾನಟಿಯಲ್ಲಿ ಅವಳು ಪರ್ಫಾರ್ಮ್ ಮಾಡ್ತಿರುವಾಗ್ಲೂ ಮನೆಗ್ ಬಂದು ಹೇಳ್ತಿದ್ಲು, ಇವಳು ಏನೋ ಮಾಡ್ತಾಳೆ ಅಂತ. ನಿಜವಾಗ್ಲೂ Priyanka. So I think Priyanka has done a great, great job, and 100% ಇವ್ರ ಡೇಟ್ ಅಂತೂ ಇನ್ನೂ ಸಿಗಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗ್ತಾರೆ ಇವರು. And personally I become a fan Rana. Seriously, ಇಷ್ಟು ಕ್ಯೂಟ್ ಆಗಿ ಕಾಣ್ತಾರೆ ಅವರು. ಅಂಡ್ ಥ್ರೂ ಔಟ್ the cinema ಅಯ್ಯೋ ಹಿಂಗ್ ಆಗ್ಬಾರ್ದಿತ್ತು ಅಂತ ಅನ್ಸುತ್ತೆ ರಾಣಾ ನೋಡಿದ್ರೆ. You feel so bad for him. And thoroughly ಎಲ್ಲರೂ ಸಿನಿಮಾ ಎಂಜಾಯ್ ಮಾಡಿದ್ವಿ. ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ ಹೋಗಿ ಸಿನಿಮಾ ನೋಡಿ. Thank you.